ಈಗ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಏನು ಹೇಳಿದರು? ಏ ಭಾಳ ಅಚ್ಚರಿ ಬರುವಂಥದ್ದು ಅಂದರೆ ಕೆಲವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಬಂದಿದೆ, ಇವ್ರದೆಲ್ಲ ದುಡ್ಡೆಲ್ಲ ಹಿಂಗಾಗಿದೆ ಅಂತೇಳಿ. ಶಿಕ್ಷೆ ಕೊಡಿಸ್ತೀರಾ ನೀವು? ಯಾರಿಗೆ ಶಿಕ್ಷೆ ಆಗತ್ತೆ? ಇದನ್ನು ಹೆದರಿಸೋಕೆ ಬಳಸ್ತೀರಷ್ಟೇ. ಏ ನೀವು ಮುಡಾದಲ್ಲಿ ಹಿಂಗೆ ಮಾಡಿದರೆ, ಏ ನೀವು ವಾಲ್ಮೀಕಿಯಲ್ಲಿ ಹಿಂಗೆ ಮಾಡಿದರೆ ಇಲ್ಲಿದೆ ಅಂತ ಅಷ್ಟೇ. ಜನಗಳಿಗೂ ಗೊತ್ತು. ಆದರೆ ಇಷ್ಟಾಗಿದೆ ಅನ್ನೋದನ್ನು ನಾವು ಹೇಳಲೇಬೇಕಲ್ಲ, ಅದನ್ನು ಹೇಳ್ಬಿಡ್ತೀನಿ ನೋಡಿ. ಏನಾಗುತ್ತೆ, ಕೋವಿಡ್ ಕಾಲದಲ್ಲಿ ಸನ್ಜೆನ್ ಎಂಟರ್ಪ್ರೈಸಸ್ ವೆಂಟಿಲೇಟರ್ ಖರೀದಿ ಗೋಲ್ಮಾಲ್. ವೆಂಟಿಲೇಟರ್ ಭಾಳ ಬೇಕಾಗಿತ್ತು. ಓಕೆ, ಆಗ ನಾನ್ನೂರ ತೊಂಬತ್ತು ವೆಂಟಿಲೇಟರ್ ಖರೀದಿ ಮಾಡ್ತಾರೆ. ಅದಕ್ಕೆ ಎಪ್ಪತ್ತೊಂದು ಕೋಟಿ ರೂಪಾಯಿ ಎಪ್ಪತ್ತೇಳು ಲಕ್ಷ ದುಡ್ಡು ಕೊಡ್ತಾರೆ. ನಾನ್ನೂರ ತೊಂಬತ್ತು ವೆಂಟಿಲೇಟರ್ ಖರೀದಿ ಮಾಡ್ತಾರೆ. ಆದರೆ ದಾಖಲೆ ಪ್ರಕಾರ ನಾನ್ನೂರ ಎಪ್ಪತ್ತೇಳು ವೆಂಟಿಲೇಟರ್ ಮಾತ್ರ ಪೂರೈಕೆ ಆಗಿರೋದು, ಹದಿಮೂರು ವೆಂಟಿಲೇಟರ್ ಆಗಲಿಲ್ಲ. ಹದಿಮೂರು ವೆಂಟಿಲೇಟರ್ ದುಡ್ಡು ಯಾವಂತಿಂದ? ಇನ್ನು ನಾನ್ನೂರ ಎರಡು ವೆಂಟಿಲೇಟರ್ ಮಾತ್ರ ಆಸ್ಪತ್ರೆಯಲ್ಲಿ ಅಳವಡಿಕೆ. ನೋಡಿ, ನಾನ್ನೂರ ತೊಂಬತ್ತು ಖರೀದಿ, ಪೂರೈಕೆ ನಾನ್ನೂರ ಎಪ್ಪತ್ತೇಳು, ನಾನ್ನೂರ ಎರಡು ವೆಂಟಿಲೇಟರ್ ಮಾತ್ರ ಆಸ್ಪತ್ರೆಯಲ್ಲಿ ಅಳವಡಿಕೆ ಮಾಡಲಾಗಿದೆ ಅಂತಂದರೆ ಎಂಬತ್ತ ಎಂಟು ವೆಂಟಿಲೇಟರ್ಗಳು ಎಲ್ಲೋಯ್ತು? ಪೂರೈಕೆದಾರರಿಗೆ ಎಪ್ಪತ್ತೊಂದು ಕೋಟಿಯಲ್ಲಿ ಅರವತ್ತೆಂಟು ಕೋಟಿ ಮೊತ್ತ ಪಾವತಿ. ಸುಮಾರು ಹದಿಮೂರು ಪಾಯಿಂಟ್ ಮೂರು ಒಂಬತ್ತು ಕೋಟಿಯ ವೆಂಟಿಲೇಟರ್ಗಳನ್ನು ಅಳವಡಿಸಿಲ್ಲ. ಆಮೇಲೆ ಇದೆಲ್ಲ ಭಾಳ ಚಿಕ್ಕ ಪುಟ್ಟದ್ರಿ, ಹದಿಮೂರು ಕೋಟಿ ಎಲ್ಲ. ಆಮೇಲೆ ಈ ಸರ್ಕಾರಕ್ಕೂ ತಲೆ ಇಲ್ಲ ಒಂದು ಲೆಕ್ಕದಲ್ಲಿ. ನೀವು ಅವತ್ತು ಇಪ್ಪತ್ತು ಸಾವಿರ ಕೋಟಿ ಮೂವತ್ತು ಸಾವಿರ ಕೋಟಿ ಅಂತ ಹೇಳಿದ್ರಿ, ಈಗ ಹದಿಮೂರು ಕೋಟಿ ಹದಿನಾಲ್ಕು ಕೋಟಿ, ಇದನ್ನೆಲ್ಲ ಯಾವನಾದ್ರೂ ಲೆಕ್ಕಕ್ಕಿಡ್ತಾನ? ನೀವು ತೋರಿಸಿ, ಅವತ್ತು ಇಪ್ಪತ್ತು ಸಾವಿರ ಕೋಟಿಯಿಂದ ನೀವು ಆರೋಪ ಮಾಡಿದ್ರಲ್ಲ, ಹೇಳಿ ನಮ್ಗೆ ಹೆಂಗೆ ಅಂತೇಳಿ. ಆಯಿತಾ? ಆಮೇಲೆ ಎನ್ಕಾಟಾ ಫಾರ್ಮಾ ಸಂಸ್ಥೆ ವೆಂಟಿಲೇಟರ್ ಖರೀದಿ ಗೋಲ್ಮಾಲ್. ನೂರ ಐದು ಕೋಟಿ ಮೊತ್ತದ ವೆಂಟಿಲೇಟರ್ ಖರೀದಿ ಅನುಮಾನ. ಎನ್ಕಾಟಾ ಫಾರ್ಮಾ ಆರುನೂರ ನಲವತ್ತೇಳು ವೆಂಟಿಲೇಟರ್ ಅಳವಡಿಸಿದಂತೆ, ರಸೀದಿ ಇಲ್ಲ, ಸ್ಟಾಕ್ ಬಗ್ಗೆ ಮಾಹಿತಿ ಇಲ್ಲ. ಇಂತಿಪ್ಪ ವಿಚಾರಗಳು ಇದರಲ್ಲಿದೆ. ಇದು ನನ್ನ ಪ್ರಕಾರ ಇವರು ಹೇಳೋ ರೀತಿಯಲ್ಲಿ ನೋಡಿದರೆ ಇದು ಏನೂ ಇಲ್ಲ. ಏನು ಹದಿಮೂರು ಕೋಟಿ ಆ ಕಡೆ ಈ ಕಡೆ ಆಗಿದೆ ಅಂತ ಹೇಳ್ತಾರೆ. ಮತ್ತು ಆ ಇಪ್ಪತ್ತು ಸಾವಿರ ಕೋಟಿ ಅಂತ ಅವತ್ತು ಹೇಳಿದರೆ, ಜನಾರ್ದನ ಒಂದು ಲಕ್ಷ ಕೋಟಿ ಲೂಟಿ ಅಂತಂದರೆ ನಾನ್ನೂರು ಕೋಟಿಯಲ್ಲಿ ಯಾವುದು ಚಾರ್ಜ್ ಶೀಟ್ ಹಾಕಿದ್ದು ಸುಳ್ಳು, ಅಥವಾ ತನಿಖೆ ಸರಿಯಾಗಿಲ್ಲ ಅಷ್ಟೇ ಹೇಳ್ಬೇಕಷ್ಟೆ ನಾವು. ಅವತ್ತು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೋಟಿ ಅಂದ್ರಪ್ಪ, ಈಗ ಹದಿಮೂರು ಕೋಟಿ ಅಂತ ಹೇಳ್ತಿದ್ದಾರೆ, ಅದು ಹೆಂಗೆ? ಆಯ್ತಪ್ಪ, ಹದಿಮೂರು ಕೋಟಿ ತಪ್ಪು ತಪ್ಪೆ, ಶಿಕ್ಷೆ ಕೊಡಿಸಿ ನೋಡೋಣ, ನೋಡೇ ಬಿಡ್ತೀವಿ ನಾವು. ಬನ್ನಿ ಮುಂದಿನ ಸುದ್ದಿಗೆ.
ಮುಂದೊಂದು ದಿನ ಯಡಿಯೂರಪ್ಪ ಶ್ರೀರಾಮುಲು ಕುತ್ತಿಗೆಗೆ ಬಂದರೂ ಅಚ್ಚರಿಯಿಲ್ಲ. Bureau report, Republic Kannada.
Tax ಹಾಕಲು ಮುಂದಾಗಿದೆ ಕೈ ಸರ್ಕಾರ. ಸರ್ಕಾರ ಬಂದಾಗಿನಿಂದ ನಾಲ್ಕು ಬಾರಿ, ಒಂದು ವರ್ಷ ಎಂಟು ತಿಂಗಳಲ್ಲಿ ನಾಲ್ಕು ಬಾರಿ ಬಿಯರ್ ರೇಟ್ ಜಾಸ್ತಿ ಮಾಡಿದ್ದಾರೆ.
ಹಾಲಿನ ದರ ಹೆಚ್ಚಿಸಿದ್ದಾರೆ, ಐವತ್ತು ಎಮ್ ಎಲ್ ಅಂತ ಅಂದ್ಬಿಟ್ಟು ಎರಡು ರೂಪಾಯಿ ಜಾಸ್ತಿ ತಗೋತಾ ಇದ್ದಾರೆ. ಹತ್ತು ರೂಪಾಯಿಗೆ ಸಿಗ್ತಾ ಇದ್ದ ಪಹಣಿಗೆ ರೈತರು ಇದೀಗ ನೂರು ರೂಪಾಯಿ ಕೊಡಬೇಕು. ಮೋಟಾರ್ ವಾಹನ ತೆರಿಗೆ ಶೇಕಡ ಏಳರಷ್ಟು ಹೆಚ್ಚಾಗಿದೆ. ನೋಂದಣಿ ಮುದ್ರಾಂಕ ಶುಲ್ಕ ಶೇಕಡ ಹದಿನಾರರಷ್ಟು ಹೆಚ್ಚಳವಾಗಿದೆ. ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಸೆಸ್ ಹೆಚ್ಚು ಮಾಡಿದ ಸರ್ಕಾರ. ಫ್ರೀ ಕರೆಂಟ್ ನೀಡಿ ಕಮರ್ಷಿಯಲ್ ವಿದ್ಯುತ್ ದರ ಹೆಚ್ಚು ಮಾಡಿದ ಸರ್ಕಾರ. ಸ್ಟ್ಯಾಂಪ್ ಪೇಪರ್ ದರವನ್ನು ಹೆಚ್ಚು ಮಾಡಿದೆ ಸಿದ್ದು ಸರ್ಕಾರ. ಸ್ಟ್ಯಾಂಪ್ ಪೇಪರ್ ರಿಜಿಸ್ಟ್ರೇಷನ್ ಆಫೀಸಲ್ಲಿ ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದರು, ಮೂವತ್ತು ಪರ್ಸೆಂಟ್. ಅದರ ಅರ್ಥ ಏನು? ಬೊಕ್ಕಸದಲ್ಲಿ ದುಡ್ಡಿಲ್ಲ, ಬೇರೆ ಕಡೆಯಿಂದ ತರ್ತಾ ಇದ್ದೀವಿ. ಯಾರಿಗೆ ಬರೆ? ಇಲ್ಲಿಂದ ಕೊಟ್ಟು ಅವನಿಗೆ ಮತ್ತೆ ಬರೆ ಹಾಕೋದಾ? ಶೀಘ್ರವೇ ಕಾವೇರಿ ನೀರಿನ ದರ ಹೆಚ್ಚಿಸಲು ತೀರ್ಮಾನ ಆಗಿದೆ. ನದಿ ನೀರಿನ ಮೇಲೆ ನೀರು ಕರ ಹಾಕ್ತೀವಿ, ಸೆಸ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ Siddaramaiah ನವರ ಹುಂಡಿ ಖಾಲಿ ಆಗಿದೆಯಾ? ಆಗಿದೆಯಾ ಇಲ್ಲೋದನ್ನು ನೀವೇ ಹೇಳಬೇಕು. ಡಿ ಕೆ ಶಿವಕುಮಾರ್ ಕೂಡ ಹೇಳಿದರು, ಕೆಲವು ದಿನಗಳ ಕಾಲ ನಾವೇನು ಮಾಡಲ್ಲ, ಎಲ್ಲ ಇದಕ್ಕೆ ಅಡ್ಜಸ್ಟ್ ಮಾಡ್ತಾ ಇದ್ದೀವಿ ಅಂತೇಳಿ. ಒಂದು ಡೌಟ್ ಬರುತ್ತಲ್ವಾ? ಓಕೆ, ಯಾರು ಕೊಡೋರು? ತಲಾ ಐವತ್ತು ಕೋಟಿ ಅಂದರೆ ಎರಡು ಸಾವಿರದ ಐನೂರು ಕೋಟಿ. ಶ್ರೀಮಂತ ಶ್ರೀಮಂತ ಡಿ ಕೆ ಶಿವಕುಮಾರ್ ಅವರ ಬಳಿ ಇರೋದೇ ಸಾವಿರ ಕೋಟಿ ಪ್ಲಸ್. ಎರಡು ಸಾವಿರದ ಐನೂರು ಕೋಟಿ ಕೊಡುವ ನಾಯಕ ಯಾರಿದ್ದಾರೆ ಬಿ ಜೆ ಪಿಯಲ್ಲಿ ಸದ್ಯಕ್ಕೆ? ಆಯಿತು, ಅಧಿಕಾರ ಸಿಗತ್ತೆ. ಯಾರಾದರೂ ಎರಡು ಸಾವಿರದ ಐನೂರು ಕೋಟಿ ಹೊಂದಿಕೆ ಮಾಡಿಕೊಟ್ರು, ಡೆಲ್ಲಿಯಿಂದೆಲ್ಲೋ ಬಂತು, ಬೇರೆ ಬೇರೆ ಕಡೆಯಿಂದ ಬಂತು ಅಂತ ಇಟ್ಕೊಳ್ಳೋಣ. ಬಿ ಜೆ ಪಿ ಒಂದು ವೇಳೆ ಸರ್ಕಾರ ರಚನೆ ಮಾಡಿದ್ರು ಕೂಡ ಜಾಸ್ತಿ ದಿನ ಉಳಿಯೋದಿಲ್ಲ. ಯಾಕಂದರೆ ಸೂಕ್ತ ನಾಯಕನಿಲ್ಲದೆ ಸೊರಗ್ತಾ ಇದೆ ರಾಜ್ಯ ಬಿ ಜೆ ಪಿ. ವಿಜಯೇಂದ್ರ ವಿರುದ್ಧ ಯತ್ನಾಳ್ ಟೀಮ್ ಸಿಡಿದೆದ್ದಿದೆ. ಎಸ್ ಟಿ ಸೋಮಶೇಖರ್ ಅವರಿಂದ ಕಾಂಗ್ರೆಸ್ ಪರ ಪ್ರಚಾರ ನಡೀತಾ ಇದೆ. B J P M L A Shivaram Hebbar ಸಹ ಕಾಂಗ್ರೆಸ್ ಅಂತ ವಾಲಿದ್ದಾರೆ. ಬಿಜೆಪಿ ಏನೇ ತಿಪ್ಪರ್ಲಾಗ ಹಾಕಿದ್ರು ಸರ್ಕಾರ ಬೀಳ್ಸಕ್ಕಾಗಲ್ಲ. ಐವತ್ತು ಎಮ್ ಎಲ್ ಎಗಳಿಗೆ ರಾಜೀನಾಮೆ ಕೊಟ್ಟರು ಕೂಡ ಆರು ತಿಂಗಳಲ್ಲಿ ಚುನಾವಣೆ ಆಗಬೇಕು. ಆರು ತಿಂಗಳ ಚುನಾವಣೆಯಲ್ಲಿ ಮೂವತ್ತೈದು ಎಮ್ ಎಲ್ ಎ ಆದರೂ ವಾಪಸ್ ಗೆದ್ದು ಬರಬೇಕು ಅಂತ ತಾಕತ್ತಿರುವ ಯಾವ ಶಾಸಕ, ಯಾವ ನಾಯಕ ಕೂಡ ಬಿ ಜೆ ಪಿಯಲ್ಲಿಲ್ಲ ಅಷ್ಟೆ. ಇನ್ನು ನಮಸ್ಕಾರ, Karnataka ಪ್ರೈಮ್ ಟೈಮ್ಗೆ ಸ್ವಾಗತ. ಮೊನ್ನೆ Siddaramaiah ನವರು ಹೇಳಿದ್ರು, ಐವತ್ತು ಜನ ಎಮ್ ಎಲ್ ಎಗಳನ್ನು ಐವತ್ತೈವತ್ತು ಕೋಟಿ ಕೊಟ್ಟು ಖರೀದಿ ಮಾಡುವಂಥ ಪ್ರಯತ್ನಗಳಾಗ್ತಾ ಇದೆ. ಆ ಮೂಲಕ ಸಿ ಎಂ Siddaramaiah ನವರ ಕಾಂಗ್ರೆಸ್ ಸರ್ಕಾರವನ್ನ ಉರುಳಿಸುವಂಥ ಪ್ರಯತ್ನಗಳಾಗ್ತಾ ಇದೆ. ಆಪರೇಷನ್ ಕಮಲ ಆಗ್ತಾ ಇದೆ. ಆದರೆ ವೀಕ್ಷಕರೇ, ಐವತ್ತು ಜನರಿಗೆ ಐವತ್ತು ಕೋಟಿ ಅಂತಂದ್ರೆ ಎರಡು ಸಾವಿರದ ಐನೂರು ಕೋಟಿ. ಆ ಎರಡು ಸಾವಿರದ ಐನೂರು ಕೋಟಿ ತರುವವರು ಯಾರು? ಈ ಎಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಈ ನಡುವೆ ಐವತ್ತು ಕೋಟಿ ಅಂತ Siddaramaiah ನವರು ಹೇಳಿದ್ರೆ, Mandya M L A Ravi Ganiga ಇಲ್ಲ ಇಲ್ಲ ನೂರು ಕೋಟಿ ಅಂತ ಹೇಳೋಕೆ ಶುರು ಮಾಡಿದ್ದಾರೆ. ಏ ಇಲ್ಲಪ್ಪ, ನಮ್ಮನ್ನು ಯಾರಂಗೆ ಕರೆದೇ ಇಲ್ಲ ಅಂತೇಳಿ ಕಾಂಗ್ರೆಸ್ನ ಇತರ ಶಾಸಕರು ರವಿ ಗಣಿಗ ವಿರುದ್ಧ ಕಿಡಿಕಾರಿದ್ದಾರೆ. ಈ ನಡುವೆ ಒಂದು ಅನುಮಾನ ಮೂಡ್ತಾ ಇದೆ, ರವಿ ಗಣಿಗ ಆಪರೇಷನ್ ಕಮಲ ಮಾಡ್ತಾ ಇದ್ದಾರೆ ಅಂತ ದೂರ್ತಾ ಇದ್ದಾರೋ ಅಥವಾ ನೂರು ಕೋಟಿಗೆ ನಾನು ರೆಡಿ ಇದ್ದೀನಿ ಅಂತೇಳಿ ಆಫರ್ ಕೊಡ್ತಾ ಇದ್ದಾರೋ ಅನ್ನುವಂಥ ಅನುಮಾನ ಶುರುವಾಗಿದೆ. ಯಾಕೆ ಈ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ಸ್ಟೋರಿ ನೋಡಿ.
ಇತ್ತೀಚಿನ ದಿನಕ್ಕೆ ನೂರಕ್ಕೆ ಬಂದಿದ್ದಾರೆ ಅವರು. ಈಗ ಅವ್ರಿಗೇನಂದ್ರೆ ಶತಾಯಗತ ಐವತ್ತು ನೂರು ಲೆಕ್ಕ ಇಲ್ಲ.
ಐವತ್ತು ಕೋಟಿ ಆಫರ್ ಅಂತಾರೆ Siddaramaiah.
ಐವತ್ತು ಕೋಟಿ, ಐವತ್ತು ಜನ ಎಂ ಎಲ್ ಎಗಳಿಗೆ ಐವತ್ತು ಕೋಟಿ ಕೊಡ್ತೀವಿ ಅಂತ ಎಲ್ಲಿಂದ ಬಂತು?
ಐವತ್ತು ಕೋಟಿ ಆಫರ್ ಎಂದ ಶಾಸಕ ರವಿಗಣಿಗ.
ಬಿಜೆಪಿ ಮತ್ತು ಜನತಾದಳದವರ ಆಫರ್ಗೆ ನಮ್ಮ ಶಾಸಕರು ಬಲೆ ಬೀಳಲ್ಲ.
ಹಿರಿಯಣ್ಣಂಚಾಳಿ ಮನೆ ಮಂದಿಗೆಲ್ಲ ಅನ್ನೋ ಮಾತು ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಸರಿಯಾಗಿಯೇ ಅನ್ವಯವಾಗ್ತಿದೆ. CM Siddaramaiah ಕೆರಳಿ ಕೆಂಡವಾಗಿ ಬಿಜೆಪಿ ನಾಯಕರು ಕಾಂಗ್ರೆಸ್ ಶಾಸಕರಿಗೆ ತಲಾ ಐವತ್ತು ಕೋಟಿ ಆಫರ್ ಮಾಡಿದ್ದಾರೆ ಎಂದ್ರು. ಆದರೆ ಮಂಡ್ಯ ಶಾಸಕ ರವಿಗಣಿಗ ಒಂದು ಹೆಜ್ಜೆ ಮುಂದೆ ಹೋಗಿ ನೂರು ಕೋಟಿ ಆಫರ್ ಮಾಡ್ತಿದ್ದಾರೆ ಎಂದ್ರು.
ಬಿಜೆಪಿ ಮತ್ತು ಜನತಾದಳದವರ ಆಫರ್ಗೆ ನಮ್ಮ ಶಾಸಕರು ಬಲೆ ಬೀಳಲ್ಲ.
ಸರ್, ಅಷ್ಟಕ್ಕೆ ನಿಂತಿದೆಯಾ? ಏನೋ ಅಪ್ಡೇಟ್ ಆಗಿದೆ ಸರ್? ಆಪರೇಷನ್ ಕಮಲ ಐವತ್ತು ಕೋಟಿ ಆಫರ್ಗೆ ನಿಂತಿದೆಯಾ ಇಲ್ಲ ಅದಕ್ಕೂ ಮೀರೇನೋ ಬಂದಿದೆಯಾ? ಏನೋ ನಡೀತಿದೆಯಾ ಪ್ರಯತ್ನಗಳು?
ಇತ್ತೀಚಿನ ದಿನಕ್ಕೆ ನೂರಕ್ಕೆ ಬಂದಿದ್ದಾರೆ ಅವರು. ಐವತ್ತಕ್ಕೆ ಬೀಳ್ತಾ ಇಲ್ಲ ಅಂತ ಗೊತ್ತಾಗಿ ನೂರಕ್ಕೆ ಬಂದು, ನಾನು ಕಳೆದ ಸ್ವಲ್ಪ ದಿನ ಮುಂಚೆನೇ ಹೇಳಿದೆ, ನೂರಕ್ಕೆ ಬಂದಿದ್ದಾರೆ. ಈಗ ಅವ್ರಿಗೇನಂದ್ರೆ ಶತಾಯಗತ ಐವತ್ತು ನೂರು ಲೆಕ್ಕ ಇಲ್ಲ, ಸರ್ಕಾರ ಮಾಡಿಬಿಡ್ಬೇಕು ಅನ್ನೋದು ಅವರ ಭಾವನೆ. ಇದು ಯಾವುದಕ್ಕೂ ನಮ್ಮ ಶಾಸಕರು ಬೀಳಲ್ಲ.
Siddaramaiah ರವಿಗಣಿಗ ಆರೋಪ ಸುಳ್ಳೇ ಸುಳ್ಳು. ಸಿಎಂ ಆಪರೇಷನ್ ಬಾಂಬ್ ಸಿಡಿಸ್ತಾ ಇದ್ದಂತೆಯೇ ಕೆಲ ಶಾಸಕರ ಹೆಸರು ಮುನ್ನೆಲೆಗೆ ಬಂದಿತ್ತು. ಆದ್ರೆ ಅಷ್ಟು ಶಾಸಕರು ಆಫರ್ ಬಂದೇ ಇಲ್ಲ ಅಂತಿದ್ದಾರೆ.
ಆಫರ್ ಬಂದಿದೆಯಾ ಅಂತ
ನಮ್ಗೆ ಯಾವುದೇ ದುಡ್ಡಿನ ಆಮಿಷ ಬಂದಿಲ್ಲ. ಆ್ಯಸ್ ಫಾರ್ ಆಸ್ ಅವ್ರಿಗಿದ್ದವ್ರಿಗೆ ಯಾವ್ದು ಬಂದಿದ್ದು ನನಗೆ ಐಡಿಯಾ ಇಲ್ಲ. ಮತ್ತು ದುಡ್ಡಿನ ಆಮಿಷಕ್ಕೆ ಒಳಪಟ್ಟು ಹೋಗುವಂಥ ವ್ಯಕ್ತಿನೂ ಅಲ್ಲ.
ನನಗೆ ಆ ರೀತಿಯ ಸಂಪರ್ಕವನ್ನು ಯಾರೂ ಮಾಡಿಲ್ಲ. ನಾನೊಬ್ಬ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಶಾಸಕ.
ಇಷ್ಟೆಲ್ಲ ಆದ್ರೂ ಆಪರೇಷನ್ ಕಮಲಕ್ಕೆ ಸಾಕ್ಷ್ಯ ಇದೆ ಅಂತ ಪ್ರಿಯಾಂಕ್ ಖರ್ಗೆ ಬಾಂಬ್ ಸಿಡಿಸಿದ್ದಾರೆ.
ನೋಡಿ ಇವರೇ, ಆಪರೇಷನ್ ಕಮಲ ಉದ್ಭವ ಆಗಿದೆ ಎಲ್ಲಿ? ಇಡೀ ರಾಷ್ಟ್ರದಲ್ಲಿ ಇಲ್ಲೇ ತಾನೆ. ಯಾವತ್ತಾನ ಬಿಜೆಪಿಯವರು ಸ್ವಂತ ಬಲದಲ್ಲಿ Karnataka ದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರಾ? ಇತಿಹಾಸ ತೆಗೆದು ನೋಡಿ. ಯಾವಾಗಲೂ ಸರ್ಕಾರವನ್ನ ಖರೀ ಶಾಸಕರನ್ನ ಖರೀದಿ ಮಾಡೇ ಮಾಡಿರೋದಲ್ವಾ?
ನಮಗೆ ಯಾವುದೇ ಆಫರ್ ಬಂದಿಲ್ಲ, ಸಿಎಂ ಹೇಳಿದ್ದಾರೆ ಅಂದ್ರೆ ಅದು ಸತ್ಯ ಇರುತ್ತೆ ಅಂತ ಕಾಂಗ್ರೆಸ್ ಶಾಸಕರು ಹೇಳ್ತಿದ್ದಾರೆ. ಆದ್ರೆ ರವಿಗಣಿಗ ಆಪರೇಷನ್ ಕಮಲಕ್ಕೆ ಸಾಕ್ಷ್ಯ ಕೊಟ್ರೆ ಗೊಂದಲಗಳೆಲ್ಲ ನಿವಾರಣೆ ಆಗುತ್ತೆ. Bureau report, Republic Kannada.